ಹಾಯ್ ರೀ, ನಮಸ್ಕಾರ ಎಲ್ರಿಗೂ. ಸ್ನೇಹಿತರೆ, ಎಲ್ಲರೂ ಹೆಂಗಿದ್ದೀರಿ? I hope ನೀವೆಲ್ಲರೂ ಆರಾಮಿದ್ದೀರಾ ಅಂತ ಅಂದ್ಕೊಂಡೇನಿ ರೀ. ನಾನು ಆರಾಮಿದ್ದೀನಿ ರೀ. ನೋಡಿರಿ ಸ್ನೇಹಿತರೆ, ಇವತ್ತು ಬೆಳಗ್ಗಿನ ಬ್ಲಾಗ್ ಶುರು ಮಾಡಿದ್ದೆ ನಾನು. ಏಳೋದು ಸ್ವಲ್ಪ ಲೇಟ್ ಆಗಿಬಿಟ್ಟಿತ್ತು ರೀ. ಅಂದರೆ ಲೇಟ್ 7 ಗಂಟೆ ಆಗಿತ್ತು ರೀ. ಆಲ್ರೆಡಿ ಬಿಸಿಲೆಲ್ಲ ಬಿದ್ದುಬಿಟ್ಟಿತ್ತು. ಹಾಗಾಗಿ ಅವಸರ ಅವಸರನೇ ಸ್ವಲ್ಪ ಕೆಲಸ ಎಲ್ಲ ಮಾಡಿಕೊಂಡೆ.
ಚಿರು
ಮಕ್ಕಳೆಲ್ಲ ಇನ್ನೂ ಮಲಗಿದ್ದು ರೀ. ಚಿರಂದು ಸ್ಕೂಲ್ ಇತ್ತು, ಹಾಗಾಗಿ ಅವನ್ನ ಎಬ್ಸಕ್ಕೆ ಬಂದಿದ್ದೀನಿ ರೀ.
ತಿನ್ನು.
ಅವನ್ನ ಏಳವಲಾಗಿದ್ದ.
ಉಳ್ಳಾಗಡ್ಡಿ ಚಟ್ನಿ ಮಾಡಬೇಕು, ಹಂಗಾಗಿ ಉಳ್ಳಾಗಡ್ಡಿನ ಫ್ರೈ ಮಾಡ್ಕೊಳತ್ತೀನಿ ರೀ. ಈಗ ನೋಡ್ರಿ, ಒಂದೇ ಬಟಾಟೆ ಇತ್ತು, ಅದಕ್ಕೆ ಅದನ್ನು ಪಲ್ಯ ಮಾಡತ್ತೀನಿ ರೀ ಉಳ್ಳಾಗಡ್ಡಿ ಹಾಕಿ. ನೋಡೋಣ ರೀ ಟೇಸ್ಟ್ ಆಗ್ತದಂತ.
ನೋಡಿರಿ, ಉಳ್ಳಾಗಡ್ಡಿ ಚಟ್ನಿ ರೆಡಿ ಆಗ್ಯದ. ನೋಡ್ರಿ, ಹಿಂಗೆ ಅನಿಸ್ತದ ನಿಮ್ಗೆ.
ಏ ಸರಿ, ಚೆನ್ನಾಗಿತ್ತು.
ತಿನ್ನಲ್ಲ. ಬರ್ರಿ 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 ಬರ್ರಿ, ನೀನು ನೋಡತ್ತೀನಿ. ಆಗ್ಯದಂತ ನೋಡಿ, ಯಾರೋ ಹೊಡೆದು ಬಿಟ್ರಂತ ನಾವು ಪಾಪ. ಹೆಂಗೆ ಮಾಡತ್ತದ ನೋಡೋದು. ಅಯ್ಯೋ, ಕಣ್ಣಿಗೆ ಪೆಟ್ಟಾಗ್ಯದಂತ. ತಲೆಗೆ ಹೊಡೆದಾರ ಯಾರೋ ಪಾಪ. ಅದ್ರ ಮ್ಯಾಗ ಕಾಲು ಇಡಬಾರ್ದು. ನಮಸ್ಕಾರ ಮಾಡು.
ಏನ್ ಮಾಡತ್ತಾನ ನೋಡಕ್ ಕಾಣಿಸಲ್ಲ.
ಹ್ಞೂ ಹ್ಞೂ ಬರ್ರಿ.
ಸೀತಾ.
ನೋಡ್ರಿ, ಬಿಸಿ ಬಿಸಿ ಬಕ್ರಿ ರೆಡಿ ಆಗ್ಯಾವು. ಬರ್ರಿ ಊಟ ಮಾಡೋನು.
ನೋಡ್ರಿ ಫ್ರೆಂಡ್ಸ್, ಮಮ್ಮಿ ಮುಟ್ಗಿ ಮಾಡತ್ತಾರ.
ಏ ತಿನ್ನೋದು.